ಉತ್ತರಕನ್ನಡ ಜಿಲ್ಲೆಯ ಪ್ರಥಮ ಹಿಂದೂ ಮಹಾಸಭಾ ಗಣಪತಿಯ ಸನ್ನಿಧಾನಕ್ಕೆ ಶಾಸಕ ಭೀಮಣ್ಣ ಟಿ ನಾಯ್ಕ್ ಭೇಟಿ ನೀಡಿ ಮಹಾಗಣಪತಿಗೆ ಪೂಜೆಯನ್ನ ಸಮರ್ಪಿಸಿದರು. ಈ ಸಂದರ್ಭದಲ್ಲಿ ಶಾಸಕರಿಗೆ ಮಂಡಳಿ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಹಿಂದೂ ಮಹಾಗಣಪತಿ ಜಿಲ್ಲೆಯಲ್ಲಿಯೇ ಪ್ರಥಮ ಬಾರಿಗೆ ಜಿಲ್ಲೆಯಲ್ಲಿ ಪ್ರತಿಷ್ಠಾಪನೆಗೊಂಡಿರುವುದು ನಮಗೆ ಹೆಮ್ಮೆಯ ವಿಷಯವಾಗಿದೆ. ಈ ಗಣಪತಿಯ ವಿಸರ್ಜನೆ ಮೆರವಣಿಗೆಯು ಅತ್ಯಂತ ವಿಜೃಂಭಣೆಯಿಂದ ಸಾಗುವಂತಾಗಿ ನೆರವೇರುವಂತಾಗಲೆಂದು ಶುಭ ಹಾರೈಸಿದರು.
ಹಬ್ಬ ಬಹಳ ಶ್ರೇಷ್ಠವಾಗಿರುವಂತಹದ್ದು. ಗಣೇಶನ ಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥ ಹಿನ್ನೆಲೆ ತಮಗೆ ಗೊತ್ತು. ಹಿನ್ನೆಲೆ ಸ್ವತಂತ್ರ ಬರೋ ಪೂರ್ವದಲ್ಲಿ ಯಾವ ರೀತಿ ಗಣೇಶನನ್ನು ಕೂರಿಸುವ ಮುಖಾಂತರ ಸಂಘಟನೆ ಮಾಡಿ ಬ್ರಿಟಿಷರನ್ನ ಓಡಿಸಿರುವಂಥದ್ದು ಮಾಡಿರುವಂಥದ್ದು ಭಾಳಷ್ಟು ಇತಿಹಾಸದಲ್ಲಿ ಅನೇಕ ಸಭೆಯಲ್ಲಿ ತಾವು ಕೇಳಿರ್ತೀವಿ. ಅಂದಿನ ಇಲ್ಲಿವರೆಗೂ ಕೂಡ ಭಾಳ ಅದ್ಭುತವಾಗಿ ತಾವೆಲ್ಲ ಮಾಡ್ಕೊಂಡು ಬಂದಿದ್ರಿ. ಇವತ್ತಿನ ಪೇಪರಲ್ಲಿ ನೋಡಿಲ್ಲ, SP ಅವರು ಒಂದು ಮಾತನ್ನು ಹೇಳಿ, ರಾಜ್ಯದಲ್ಲಿ ಏನೇನೋ ಈ ಕಡೆ ನಮ್ಗೆ ಗೊತ್ತಿಲ್ಲ, ಆದರೆ ನಮ್ಮ ಜಿಲ್ಲೆಯಲ್ಲಿ ಭಾಳ ಅದ್ಭುತವಾಗಿ, ಅದರಲ್ಲೂ ಸಿರ್ಸಿಯಲ್ಲಿ ಈಗಾಗಲೇ ವಿಸರ್ಜನೆ ಆಗಿರ್ತಕ್ಕಂಥ ಗಣಪತಿಗಳು ದೊಡ್ಡ ಮೆರವಣಿಗೆಗಳ ಮುಖಾಂತರ ಏನು ವಿಸರ್ಜನೆ ಮಾಡಿ ಯಾವುದೇ ರೀತಿಯ ಒಂದು ಸಣ್ಣ ತೊಂದರೆನೂ ಆಗ್ತಾನೆ ಯಾವುದೇ ರೀತಿಯಲ್ಲಿ ಎಲ್ಲ ಸಾರ್ವಜನಿಕರು ಸೇರಿ ಆ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದು ಭಾಳ ಸಂತೋಷ ಆಗ್ತಂತ ನಮ್ಮ SP ಅವರು ಕೂಡ ಹೇಳಿದಂತ ನೋಡಿದಾಗ ಇಲ್ಲಿರ್ತಕ್ಕಂಥ ಎಲ್ಲ ಹಿಂದೂಗಳು ನಾವೆಲ್ಲರೂ ಸೇರಿ ಭಾಳ ಅದ್ಭುತವಾಗಿ ಅಚ್ಚುಕಟ್ಟಾಗಿ ನಾವು ಗಣೇಶನ ಹಬ್ಬವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಆದರೆ ಒಂದು ಮಾತ್ರ ನಾನು ಹೇಳಕ್ಕೆ ಬಯಸ್ತೀನಿ, ನಮ್ಮ ಅಖಂಡ ಭಾರತ ದೇಶದಲ್ಲಿ ಅನೇಕ ಧರ್ಮಗಳನ್ನ ಒಳಗೊಂಡಿರ್ತಕ್ಕಂಥ ನಮ್ಮ ದೇಶ ಇದು. ಸಹಜವಾಗಿ ನಮ್ಮ ದೇಶದಲ್ಲಿರ್ತಕ್ಕಂಥ ಸಮಾಜಗಳು, ಬೇರೆ ಬೇರೆ ಸಮಾಜಗಳು ಏನಿದಾವೋ ಅವರವರ ಧರ್ಮದ ಅನುಗುಣವಾಗಿ ಅವರವರು ಕಾರ್ಯಕ್ರಮ ಮಾಡುವಂಥದ್ದು ಸಹಜ. ಆದರೆ ನಮ್ಮ ಹಿಂದೂ ಧರ್ಮದಲ್ಲಿ ನಾವೆಲ್ಲರೂ ಕೂಡ ಭಾಳ ಅದ್ಭುತವಾಗಿ ಹಿಂದೂ ಧಾರ್ಮಿಕ ಕಾರ್ಯಕ್ರಮದ ಅಡಿಯಲ್ಲಿರ್ತಕ್ಕಂಥ ಯಾವುದೇ ದೇವಾನು ದೇವತೆಗಳ ಕಾರ್ಯಕ್ರಮಗಳು ಏನಿದಾವೋ ಅವೆಲ್ಲವೂ ಕೂಡ ಭಾಳ ಅದ್ಭುತವಾಗಿ ಅಚ್ಚುಕಟ್ಟಾಗಿ ನಮ್ಮ ಹಿರಿಯರ ಪೂಜ್ಯರ ಸಲಹೆ ಸಹಕಾರದೊಂದಿಗೆ ನಮ್ಮ ಯುವಕರು ಯುವತಿಯರೆಲ್ಲರೂ ಕೂಡ ನಡ್ಸ್ಕೊಂಡು ಬಂದಿರುವಂಥದ್ದನ್ನು ಭಾಳ ಖುಷಿಯಾಗುತ್ತೆ. ಅದೇ ಇನ್ನು ಮುಂದಿನ ಅಮಾವಾಸ್ಯೆಯಿಂದ ಮತ್ತೆ ನಾವು ಇಲ್ಲಿವರೆಗೆ ನಮ್ಮ ಹುಡುಗರೆಲ್ಲ ಭಾಳ ಅದ್ಭುತವಾಗಿ ಅದು ಚೆನ್ನಾಗಿ ಮಾಡ್ಕೊಂಡು ಬಂದ್ರಿ. ಇನ್ನು ನಮ್ಮ ತಾಯಿಂದಿರು ಯುವತಿಯರು ಎಲ್ಲ ದಸರಾ ಹಬ್ಬ ಬಂತು. ನಮ್ಮ ತಾಯಿಯ ಇಷ್ಟಾರ್ಥ ದೇವಿಯನ್ನು 9 ದಿನಗಳ ಕಾಲ ದೀಪ ಹಾಕಿ ಆರಾಧನೆ ಮಾಡ್ತಕ್ಕಂಥ ಹಬ್ಬ ಇನ್ನೊಂದು ವಾರದಲ್ಲಿ ಇರುವಂಥದ್ದು. ಹಾಗೆ ನಮ್ಮ ಎಲ್ಲ ಹಿಂದೂಗಳ ಹಬ್ಬನ ಭಾಳ ಅಚ್ಚುಕಟ್ಟಾಗಿ ಎಲ್ಲರೂ ಕೂಡ ಆಚರಣೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ನಮ್ಮ ಪೂರ್ವಜರು ಏನು ಮಾಡಿಕೊಟ್ಟಿದ್ದಾರೋ ಅದನ್ನು ನಿರಂತರವಾಗಿ ನಡ್ಸ್ಕೊಂಡು ಹೋಗ್ತಕ್ಕಂಥ ಶಕ್ತಿ ನಮ್ಮ ನಿಮ್ಮೆಲ್ಲರೂ ಕೂಡ ಕೊಡಲಿ. ಮತ್ತು ಇಂಥ ಹಬ್ಬ ಹರಿದಿನಗಳನ್ನು ಮಾಡ್ತಕ್ಕಂಥ ಕೂಡ ಭಗವಂತ ಎಲ್ಲರ ಪ್ರೀತಿ, ವಿಶ್ವಾಸ, ನೆಮ್ಮದಿಯ ಬದುಕಿನ ಜೊತೆಯಲ್ಲಿ ನಾವು ಇಂಥ ಕಾರ್ಯಕ್ರಮವನ್ನು ಇನ್ನೂ ಚೆನ್ನಾಗಿ ಮಾಡೋಣ ಅನ್ನೋಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಬಯಸ್ತೀನಿ ನಾನು. ಇವಾಗ ತಾವು ಮನೆಗೆ ಬಂದು ಕೂಡ ಹೇಳಿ ಆಹ್ವಾನ ಕೊಟ್ಟಿದ್ರಿ. ನಾನು ಬರಬೇಕು, ಸಾಯಂಕಾಲ ಬರಬೇಕು ಅಂತ ನೋಡ್ತೀನಿ, ಬರೀ ನನ್ನ ಅದು ಇದು ಕಾರ್ಯಕ್ರಮದಿಂದ ಬರೋಕ್ಕಾಗಿಲ್ಲ. ಅದೇನೇ ಇರಲಿ, ನಾನು ನೋಡಿದೆ ಈಗ ಬಂದ ತಕ್ಷಣ ಇಲ್ಲ ನಾನು ಹೋಗಲೇಬೇಕು, ನಾವು ವಿಸರ್ಜನೆ ಬನ್ನಿ ಅಂತ ಒಂದು ಮಾತಿತ್ತು, ಅದಿಲ್ಲದ ಸರಿ ಆಗಲ್ಲ, ಅದನ್ನು ಬರಲೇಬೇಕು ಅಂತಂದು ಬಂದಿದ್ರಿ, ನಮ್ಮನ್ನು ಗೌರವದಿಂದ ಕಂಡಿದ್ರಿ, ಭಗವಂತನ ದರ್ಶನ ನಾವೆಲ್ಲರೂ ಸೇರಿ ಮಾಡಿದ್ವಿ. ಇದೇ ರೀತಿ ಮುಂದೆ ಕೂಡ ಚೆನ್ನಾಗಿ ನಡೀಲಿ ಮತ್ತು ಸಾಯಂಕಾಲ ಇರ್ತಕ್ಕಂಥ ವಿಸರ್ಜನಾ ಕಾರ್ಯಕ್ರಮದ ಮೆರವಣಿಗೆ ಏನಿದೆಯೋ ಅದು ಕೂಡ ಚೆನ್ನಾಗಿ ನಡೀಲಿ. ಭಗವಂತನ ಆಶೀರ್ವಾದ ಮತ್ತು ಸಹಾಯ.
ಕುಮಟಾ ತಾಲೂಕಿನ ಕಡೆಕೋಡಿಯ ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕ ಇರುವ ಮಹಾರಾಜ ಪ್ಯಾಲೇಸ್ ಬಳಿ ಇರುವಂತಹ ಸೂಪರ್ ಕಾರ್ ಗ್ಯಾರೇಜ್. ಇಲ್ಲಿ ಡೆಂಟಿಂಗ್, ಪೇಂಟಿಂಗ್, ಪಾಲಿಶ್ ಇನ್ನಿತರ ಸೇವೆಗಳನ್ನು ನೀಡಲಾಗುತ್ತೆ. ಇದು ಕುಮಟಾ ತಾಲೂಕಿನ ಕಡೇಕೋಡಿಯ ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕದಲ್ಲಿರುವ ಮಹಾರಾಜ ಪ್ಯಾಲೇಸ್ ಬಳಿ ಇದೆ. ಹೆಚ್ಚಿನ ಮಾಹಿತಿ ಬೇಕಿದ್ದಲ್ಲಿ 9036785680 ಅಥವಾ 9956515680ಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಳಿ. ಸೂಪರ್ ಕಾರ್ ಗ್ಯಾರೇಜ್ ಇಲ್ಲಿ ಡೆಂಟಿಂಗ್, ಪೇಂಟಿಂಗ್, ಪಾಲಿಶ್ ಇನ್ನಿತರ ಸೇವೆಗಳನ್ನು ನೀಡಲಾಗುತ್ತೆ. ಇದು ಕುಮಟಾ ತಾಲೂಕಿನ ಕಡೇಕೋಡಿಯ ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕದಲ್ಲಿರುವ ಮಹಾರಾಜ ಪ್ಯಾಲೇಸ್ ಬಳಿ ಇದೆ. ಹೆಚ್ಚಿನ ಮಾಹಿತಿ ಬೇಕಿದ್ದಲ್ಲಿ 9036785680 ಅಥವಾ 9956515680ಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಳಿ.